ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಚಪಾತಿ ಮತ್ತು ಎಗ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಚಪಾತಿ ಮತ್ತು ಎಗ್ ಪಲ್ಯ ಮಾಡಿ, ಹಾಗಾಗಿ ಇವತ್ತು ನಾನ್ ವೆಜ್ ಏನೂ ತಂದಿಲ್ಲ, ಹಾಗಾಗಿ ಚಪಾತಿ ಮತ್ತು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಚಪಾತಿನ ಈ ರೀತಿ ಕಲಸಿದ್ರೆ, ಅಂದರೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಕಲಸಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಬಿಫೋರ್ ನಾವು ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ನಾವು ಕಲಸಿಟ್ರೆ ಚಪಾತಿ ಅನ್ನೋದು ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ, ಅಂದರೆ ಹಾರ್ಡಾಗಿರೋದಿಲ್ಲ. ಹಾಗಾಗಿ ಕಲಸೋವಾಗ ಒಂದು ಎರಡು ಸ್ಪೂನ್ ಆಯಿಲು ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದ್ಯನ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಚಪಾತಿ ಮಾಡಲಿಲ್ಲ, because ಬೆಳಗ್ಗೆ ಅವಳಿಗೆ ಏಯ್ಟ್ ಟ್ವೆಂಟಿಗೆಲ್ಲ ನಾನು ರೆಡಿ ಮಾಡಬೇಕು. ಅವಳನ್ನ ಎಬ್ಬರಿಸೋದೇ ಒಂದು ಚಾಲೆಂಜ್ ನನಗೆ. ಎಬ್ಬರಿಸಿ ಅವಳಿಗೆ ರೆಡಿ ಮಾಡಿ ಮತ್ತು ಎರಡು ಬಾಕ್ಸ್ ರೆಡಿ ಮಾಡಬೇಕು. ಸೊ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಒಂದು ಮಾರ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ಲಂಚಿಗೆ ರೆಡಿ ಮಾಡಬೇಕು. ಹಾಗಾಗಿ ಚಪಾತಿ ತೀಡ್ಕೊಂಡು ಕುತ್ಕೊಳೋದು ಲೇಟ್ ಆಗುತ್ತೆ. ಈವನ್ ಚಪಾತಿ ಕೂಡ ಅವಳು ತಿನ್ನಲ್ಲ. ನಾನು ಚಪಾತಿ ಮಾಡಿದ್ರೂ ಮತ್ತೆ ಇನ್ನೊಂದು ಯಾವುದಾದ್ರು ತಿಂಡಿ ಮಾಡಬೇಕು ಅವಳು ಬಾಕ್ಸ್ಗೆ, ಹಾಗಾಗಿ ಚಪಾತಿನೇ ಮಾಡ್ತಿಲ್ಲ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಆರಾಮಾಗಿ ಆದ್ಯನು ಮನೆಯಲ್ಲೇ ಇರ್ತಾಳಲ್ವ, ನಿಧಾನಕ್ಕೆ ತಿಂದ್ರೂ ತೊಂದರೆ ಇಲ್ಲ ಅಂತ ಹೇಳಿಬಿಟ್ಟು ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ಕ ಚಪಾತಿ ಹಿಟ್ಟನ್ನ ಚೆನ್ನಾಗಿ ಕಲಸಿ ಇಡ್ತಾಯಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಈ ರೀತಿ ಮುಚ್ಚಿಟ್ಬಿಡೋಣ. ಅಷ್ಟರಲ್ಲಿ ಪಲ್ಯಕ್ಕೆ ರೆಡಿ ಮಾಡಿಕೊಂಡ್ರೆ ಅದು ಕೂಡ ಹಿಟ್ಟು ನೆಂದಿರುತ್ತೆ. ಹಾಗಾಗಿ ನಾನಿಲ್ಲಿ ಪಲ್ಯಗೆ ಸೊ ಒಂದು ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡಿದ್ದೀನಿ, ಚಿಕ್ಕದಾದರೆ ಎರಡು ತೊಗೊಳ್ಳಿ. ಅದಾದಮೇಲೆ ಒಂದು ಚಿಕ್ಕದು ಪೊಟ್ಯಾಟೊ ತೊಗೊಂಡಿದ್ದೀನಿ, ಅಂದರೆ ಆಲೂಗಡ್ಡೆನ ಸಿಪ್ಪೆನೆಲ್ಲ ಮೇಲ್ಗಡೆ ಸಿಪ್ಪೆನೆಲ್ಲ ಕ್ಲೀನ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಬೇಕು. Because ದೊಡ್ಡದಾಗಾದರೆ ಬೇಯೋದಿಲ್ಲ ಮೊಟ್ಟೆ ಜೊತೆ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಅನ್ ಆಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಬೇಕು. ಸೊ ಈ ರೀತಿ ನೀವು ಆಲೂಗಡ್ಡೆ ಹಾಕಿ ಮೊಟ್ಟೆ ಪಲ್ಯ ಯಾವತ್ತೂ ಮಾಡಿರಲ್ಲ, ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರ, ಚಪಾತಿಗೆ ತುಂಬಾ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ ಫಸ್ಟು ನಾವು ಆನಿಯನ್ನು ಮತ್ತು ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಆಲೂಗಡ್ಡೆ ಒಂದು ಮೊಟ್ಟೆ ಹಾಕೋಕ್ಕಿಂತ ಮುಂಚೆ ಒಂದು ಮುಕ್ಕಾಲು ಬೆಂದಿರಬೇಕು. ಅಷ್ಟು ತನಕ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೊಬೇಕು ಆಲೂಗಡ್ಡೆ ಮತ್ತು ಆನಿಯನ್ನ. ಇವಾಗ ಆನಿಯನ್ನು ಮತ್ತು ಆಲೂಗಡ್ಡೆ ಒಂದು ಮುಕ್ಕಾಲು ಬೆಂದಿದೆ. ಸೊ ಈ ಟೈಮಲ್ಲಿ ನಾನು ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ.
ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು. ಅದಾದಮೇಲೆ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡಿ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಟೊಮೊಟೊ ಬೇಯಬೇಕು, ಅಷ್ಟು ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ಅದಾದಮೇಲೆ ಈಗ ಕೊತ್ತಂಬರಿ ಸೊಪ್ಪು ಸಹ ಆ್ಯಡ್ ಮಾಡಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊ, ಆನಿಯನ್ನು ಮತ್ತು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಒಂದು ಆಲೂಗಡ್ಡೆ ಎತ್ಕೊಂಡು ಈ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಸೊ ಬೆಂದಿದೆಯಾ ಇಲ್ಲ ಅಂತ. ಅದಾದಮೇಲೆ ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪನ್ನ ಕೂಡ ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಕೊಟ್ಟು ಅದಾದಮೇಲೆ ಮೊಟ್ಟೆ ಹೊಡೆದು ಈ ಥರ ಹಾಕಬೇಕು. ನಾನಿಲ್ಲಿ ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ. ಸೊ ನೀವು ಕ್ವಾಂಟಿಟಿ ನೋಡಿಕೊಂಡು ನೀವು ಎಷ್ಟು ಬೇಕೋ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಮೊಟ್ಟೆಗಳನ್ನು ಒಡೆದಾಕಿದ್ದೀನಿ. ಈ ರೀತಿ ಮೊಟ್ಟೆ ಎಲ್ಲ ಒಡೆದಾಕಿದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಆಗಾಗ ಮಿಕ್ಸ್ ಮಾಡ್ತಾನೆ ಇರಬೇಕು. ಸೊ ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಆಯಿತು. ಸೊ ಗಟ್ಟಿ ಬಂತು, ನೀರು ಥರ ಇತ್ತಲ್ವ, ಹಾಗಾಗಿ ಗಟ್ಟಿ ಬಂತು. ಸೊ ಈಗ ಒಂದ್ಸರಿ ನೀವು ಉಪ್ಪು ಚೆಕ್ ಮಾಡ್ಕೊಳ್ಬೋದು, ಏನಾದರೂ ಕಡಿಮೆ ಇದ್ದರೆ ನೀವು ಆ್ಯಡ್ ಕೂಡ ಮಾಡ್ಕೊಳ್ಬೋದು ಈ ಟೈಮಲ್ಲಿ. ನೋಡಿ, ಈಗ ಟೇಸ್ಟಿಯಾದ ಮೊಟ್ಟೆ ಪಲ್ಯ ರೆಡಿನೇ ಆಗಿಬಿಡ್ತು. ತುಂಬ ಟೇಸ್ಟಿಯಾಗಿತ್ತೆ, ಟ್ರೈ ಮಾಡಲೇಬೇಕು ನೀವು ಒಂದ್ಸರಿ. ಸೊ ಅಷ್ಟರಲ್ಲಿ ನಾನು ಮೊಟ್ಟೆ ಪಲ್ಯ ಮಾಡೋಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ನೋಡಿ ಎಷ್ಟು ಸಾಫ್ಟಾಗಿದೆ. ನಾನು ಉಂಡೆ ಮಾಡ್ಕೊಳ್ಳೋಕ್ಕೆ ತೊಗೊಳ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಿರ್ಬೋದು. ಸೊ ತುಂಬಾ ಸಾಫ್ಟಾಗಿರುತ್ತೆ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ. ಆಮೇಲೆ ಮೊಟ್ಟೆ ಪಲ್ಯ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಸೊ ಈಗ ಚಪಾತಿನ ತೀಡ್ಕೊಳ್ತಾ ಇದ್ದೀನಿ. ನಾನು ಚಪಾತಿನ ಈ ರೀತಿ ಒಸಿತೀನಿ. ಅಂದರೆ ಫಸ್ಟು ಸರ್ ಸರ್ಕಲ್ ಬರೋ ತನಕ ಒಸ್ಬಿಟ್ಟು ಆದಮೇಲೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ರೋಲ್ ಥರ ಮಾಡಿ ಮತ್ತು ಈ ರೀತಿ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ನಾನು ಚಪಾತಿ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಾಕಷ್ಟು ವೆರೈಟಿಯಲ್ಲಿ ಮಾಡ್ತಾರೆ ಚಪಾತಿ, ನಾನು ಈ ರೀತಿ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ನಂಗೆ ಖಂಡಿತವಾಗ್ಲೂ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಉಳ್ದಿರೋಂಥ ಚಪಾತಿ ಹಿಟ್ಟನ್ನು ಕೂಡ ನಾನು ಲಟ್ಸಿಟ್ಟಿದ್ದೀನಿ. ಸೊ ಒಂದೇ ಸತಿ ನಾನು ಸುಟ್ಕೊಳ್ಳೋದು, ಹಾಗಾಗಿ ಎಲ್ಲನೂ ತೀಡ್ಕೊಂಡು ಇಟ್ಬಿಟ್ರೆ ಒನ್ ಬೈ ಒನ್ ಸುಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಟ್ಟು ಇಟ್ಕೊತೀನಿ. ಸೊ ನೋಡಿ, ಟೇಸ್ಟಿಯಾದ ಆಲೂಗಡ್ಡೆ ಮೊಟ್ಟೆ ಪಲ್ಯ ಮತ್ತು ಚಪಾತಿ ರೆಡಿನೇ ಆಗಿಬಿಡ್ತು. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಲೇಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಏನೇ ಇರಲಿ, ಗುಡ್ ಆರ್ ಬ್ಯಾಡ್ ಕಮೆಂಟ್ ಸೆಕ್ಷನಲ್ಲಿ ನಾನು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಇನ್ನು ಮೀಶೋಯಿಂದ ನಾನು ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದೇನಪ್ಪ ಅಂತ ಹೇಳಿದ್ರೆ hundi, ಅಂದರೆ ಸೇವಿಂಗ್ ಮನಿ ಮಾಡ್ತಾರಲ್ಲ ಅದು, ಆ hundi. ಸೊ ಅದು ಕೂಡ ಬಂತು ಇವತ್ತು. ಹಾಗಾಗಿ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ಟೂ ಹಂಡ್ರೆಡ್ ಸಮಥಿಂಗ್ ಅನಿಸುತ್ತೆ ಎಕ್ಸಾಕ್ಟ್ಲಿ, ನನಗೆ ಪ್ರೈಸ್ ಗೊತ್ತಿಲ್ಲ. ಸೊ ಈ ಥರ ಬಂದಿತ್ತು.
ಕಡಿಮೆ ಬೆಲೆ ಅನಿಸ್ತು, ಬಟ್ ನನಗೆ ಈ ಪ್ರಾಡಕ್ಟ್ ಅಷ್ಟು ಇಷ್ಟ ಆಗಿಲ್ಲ. ಡಬ್ಬದ ಮುಚ್ಚಳ ಏನಿದೆ ಅದು ತುಂಬ ಲೂಸಾಗೇ ಇತ್ತು, ಹಾಗಾಗಿ ನನಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ರಿಟರ್ನ್ ಮಾಡೋಣ ಅಂತ ನಾನು ಹಾಗೆ ಇಟ್ಟೆ. ಸೊ ಈಗ ಎಷ್ಟು ಬಂದ್ರೂ ನಾವು ಖರ್ಚು ಮಾಡ್ತಾನೆ ಇರ್ತೀವಿ, ಹಾಗಾಗಿ ಸ್ವಲ್ಪ ಸೇವ್ ಮಾಡೋಣ ಅಂತ ಹೇಳಿಬಿಟ್ಟು ಇದನ್ನು ಆರ್ಡ್ರ್ ಮಾಡಿದ್ದೆ. ಸೊ ನಾನು ರಿಟರ್ನ್ ಕೊಡಬೇಕು ಇದನ್ನು. ಅದಾದಮೇಲೆ ಸಂಜೆ ಒಂದು ಫೈವ್ ಓ ಕ್ಲಾಕ್ಗೆ ನನ್ನ ಕಸಿನ್ಸ್ ಬಂದರು, ಅಂದರೆ ನನ್ನ ಆಂಟಿ ಮತ್ತು ಅವ್ರ ಮಗಳು. ಸೊ ಆದ್ಯನ ನೋಡೋಕ್ಕಂತ ಬಂದಳು, ಬಟ್ ಆದ್ಯ ಇರಲಿಲ್ಲ. ನಮ್ಮಮ್ಮ ಮನೆಗೆ ಹೋದ್ಲು. ನನ್ನ ತಮ್ಮ ಬಂದಿದ್ದ ಮಧ್ಯಾಹ್ನ, ಸೊ ಆಟ ಮಾಡ್ತಿದ್ಲು, ನಾನು ಹೋಗ್ಬೇಕಂತ, ಹಾಗಾಗಿ ಅವನ ಜೊತೆ ಹೋದ್ಲು. ಬಟ್ ಅವ್ರಿಗೋಸ್ ಅವಳಿಗೋಸ್ಕರನೇ ಅವ್ರು ಬಂದಿದ್ದು, ಬಟ್ ಇರಲಿಲ್ಲ. ಸಂಜೆ ಅವ್ರು ಬ ಸಂಜೆ ಪಾಪ ಅವಳು ಬ ಬರೋ ತನಕ ಅವ್ರು ವೆಯ್ಟ್ ಮಾಡಿಕೊಂಡೆ ಅವಳನ್ನ ಮಾತಾಡಿಸ್ಬಿಟ್ಟೆ ಅವ್ರು ಹೋದರು. Because ನಮ್ಮ ಆಂಟಿ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಸಂಡೇ ಮಾತ್ರ ಲೀವ್ ಸಿಗುತ್ತೆ, ಹಾಗಾಗಿ ಸಂಡೇ ಮಾತ್ರ ಬರೋಕ್ಕಾಗುತ್ತೆ. Because ಈ ಮನೆಗೆ ಬಂದಮೇಲೆ ಅವ್ರು ಫಸ್ಟ್ ಟೈಮ್ ಬಂದಿದ್ದು, ಹಾಗಾಗಿ ಜ್ಯೂಸ್ ಕೂಡ ಮಾಡಿಕೊಟ್ಟೆ. ಸರಿ, ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು bread roast ಮಾಡೋಣ ಅಂತ ಹೇಳಿಬಿಟ್ಟು, ಸರಿ ನನ್ನ ಕಜಿನ್ ಬಂದಿದ್ಲಲ್ಲ ನೀನು ಕಟ್ ಮಾಡಿಕೊಡು, ಸೊ ನಾನು ಮಾಡ್ತೀನಂತ ಹೇಳಿಬಿಟ್ಟು ಅವಳಿಗೆ ಹೇಳ್ದೆ. ಸೊ ಹಾಗಾಗಿ ಅವಳು ಕ್ಯಾರೆಟು ಎಲ್ಲನೂ ಕಟ್ ಮಾಡಿ ತುರಿತಾ ಇದ್ದಾಳೆ, ನೋಡ್ತಿರ್ಬೋದು. ಇವತ್ತು ನಿಮ್ಮ ಜೊತೆ ಬ್ರೆಡ್ ರೋಸ್ಟ್ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಚಿಕ್ಕ ಚಿಕ್ಕದಾಗಿ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು, ಮತ್ತು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. Because carrot cut ಮಾಡಿ ಇಟ್ಕೊಂಡ್ರೆ ಬಾಯಿ ಬಾಯಿಗೆ ಹಾಗೆ ಸಿಗುತ್ತೆ, ಹಾಗಾಗಿ ಈ ರೀತಿಯಾಗಿ ತುರಿದಿಟ್ಕೊಬೇಕು. ತುಂಬ ಸಿಂಪಲಾಗೆ ಈವನ್ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಕೂಡ ನೀವು ಕೊಡ್ಬೋದು, ಮತ್ತು ಲಂಚ್ ಬಾಕ್ಸ್ಗೂ ಕೂಡ ನೀವು ಮಾಡಿಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಆಮೇಲೆ ನಾನು ಬ್ರೆಡ್ನ ಈ ರೀತಿಯಾಗಿ ಬಟರಲ್ಲಿ ಟೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನೀವು ಬಟರ್ ಯೂಸ್ ಮಾಡಲ್ಲ ಅಂದರೆ ಈವನ್ ಆಯಿಲಲ್ಲೂ ಕೂಡ ನೀವು ಈ ರೀತಿ ಟೋಸ್ಟ್ ಮಾಡಿ ಇಟ್ಕೊಳ್ಬೋದು. ಅದಾದಮೇಲೆ ನಾನು ಇಲ್ಲಿ ಬ್ರೆಡ್ ರೋಸ್ಟ್ಗೆ ಟೋಸ್ಟ್ ಮಾಡೋದಕ್ಕೆ ನಾನು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕಿ ಅದಕ್ಕೆ ಕಟ್ ಮಾಡಿರೋಂಥ ಆನಿಯನ್ ಕೂಡ ಹಾಕಿ ಆಯಿಲಲ್ಲಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದು ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಸೊ ಅದಕ್ಕೆ ಕಟ್ ಮಾಡಿರೋಂಥ ಟೊಮೊಟೊನ ಆ್ಯಡ್ ಮಾಡ್ಕೊಬೇಕು. ಎಲ್ಲ ಸಿಮ್ಮಲ್ಲೇ ಇಟ್ಟು ಮಾಡಬೇಕು ಇದನ್ನು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಹಾಗಾಗಿ ಸಿಮ್ಮಲ್ಲೇ ಇಟ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆಗ ಚೆನ್ನಾಗಿ ಬೇಯುತ್ತೆ ತರಕಾರಿ ಅನ್ನೋದು. ಈವನ್ ಕ್ಯಾಪ್ಸಿಕಮ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನನ್ನ ಹತ್ರ ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಲಿಲ್ಲ. ಈವನ್ ಇದಕ್ಕೆ ಸ್ವೀಟ್ ಕಾರ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಚೀಸು ತುರ್ಬಿ ಕೂಡ ಹಾಕ್ಕೊಬೋದು. ಬಟ್ ನಾನು ಅದೆಲ್ಲ ಏನು ಯೂಸ್ ಮಾಡಿಲ್ಲ, ಸಿಂಪಲ್ಲಾಗಿ ನಾನು ಮಾಡ್ತಿದ್ದೀನಿ. ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡ್ತಿದ್ದೀನಿ. ಸೊ ಅದೆಲ್ಲ ನೀವು ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಅದಾದಮೇಲೆ ಕಟ್ ಮಾಡಿರೋಂಥ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಅದರೊಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ನಾವೆಲ್ಲ ಹಸಿದು ಹಾಕಿರೋದ್ರಿಂದ ಅದು ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಬೇಯಬೇಕು. ಕ್ಯಾರೆಟು, ಆನಿಯನ್ ಇಲ್ಲಾಂದರೆ ಬಾಯಿಗೆ ಬ್ರೆಡ್ ಒಳಗಡೆ ಇಟ್ಟಾಗ ಬಾಯಿಗೆ ಹಂಗೆ ಕರುಮ್ ಕರುಮ್ ಅಂತ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಬೇಕು. ಇದಕ್ಕೆ ನಾವು ಸ್ವಲ್ಪ ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನನೂ ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡ ನಂತರ ಇದನ್ನು ಆರಕ್ಕಿಟ್ಬಿಡೋಣ. ಒಂದು ಹತ್ತು ನಿಮಿಷ ಆರಿದ ನಂತರ ನಾವಿದು ಬ್ರೆಡ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಆರಿದೆ. ಸೊ ಮಸಾಲೆ ಆರಕ್ಕೆ ಇಟ್ಟಿದ್ದೆ ಅಲ್ವಾ, ಈಗ ಚೆನ್ನಾಗಿ ಆರಿದೆ. ಈವನ್ ಬ್ರೆಡ್ ಕೂಡ ನಾನು ರೋಸ್ಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಸೊ ಅದು ಕೂಡ ಆರಿದೆ. ಈಗ ಒಂದು ಪ್ಲೇಟಲ್ಲಿ ಆ ಬ್ರೆಡ್ನ ಹಾಕಿ ಈ ಟೋಸ್ಟ್ನೇನು ರೆಡಿ ಮಾಡ್ಕೊಂಡಿದ್ವಿ ಅದು ಸ್ಪೂನ್ ಸಹಾಯದಿಂದ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗತ್ತೆ. ಸೊ ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ಅದೆಲ್ಲ ಮಸಾಲೆ ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಬ್ರೆಡ್ಡಿಗೆ. ಹಾಗಾಗಿ ಎಲ್ಲ ಕಡೆನೂ ಹಾಕಿ ಇನ್ನೊಂದು ಪ್ಲೈನ್ ಬ್ರೆಡ್ ರೋಸ್ಟೆಡ್ ಬ್ರೆಡ್ನ ಅದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡಿ ಸೊ ಸೈಡಲ್ಲಿ ಇಟ್ಬಿಟ್ಟು ಎಲ್ಲ ಬ್ರೆಡ್ನೂ ಕೂಡ ಇದೇ ರೀತಿ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಬ್ರೆಡ್ನು ಈ ರೀತಿ ಮಾಡಿ ಇಟ್ಕೊಬೇಕು. ಸೊ ಇದನ್ನು ಮಕ್ಕಳು ಯಾರು ವೆಜಿಟೇಬಲ್ಸ್ ತಿನ್ನಲ್ಲ ಅಂತ ಹೇಳ್ತಾರಲ್ವ, ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಅವ್ರು ಇಷ್ಟಪಟ್ಟು ತಿಂತಾರೆ. ಈವನ್ ನೀವು ಕಟ್ ಮಾಡಿದ್ದಾದಮೇಲೆ ಅದಕ್ಕೆ ಟೊಮೊಟೊ ಸಾಸನ್ನ ಕೂಡ ಆ್ಯಡ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈವನ್ ಮಕ್ಕಳು ಕೂಡ ಖಂಡಿತವಾಗ್ಲೂ ತಿಂತಾರೆ. ಸೊ ತರಕಾರಿ ತಿನ್ನಲ್ಲ ಅನ್ನೋರು ಈ ರೀತಿ ಟ್ರೈ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ, ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಎಲ್ಲ ಫಿಲ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ, because ಅದು ಬ್ರೆಡ್ಗೆ ಚೆನ್ನಾಗಿ ಇಟ್ಕೊಳ್ಬೇಕು ಮಸಾಲೆ ಅಂತ ಹೇಳಿ. ಈಗ ನಾನು ಶೇಪಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ತುಂಬಾ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಂತ ನೀವು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಅದಾದಮೇಲೆ ಮೂರು ಜನ ಒಟ್ಟಿಗೆ ತಿನ್ಕೊಂಡ್ವಿ ಸ್ನ್ಯಾಕ್ಸ್ನ. ತಿಂದಿದ್ದಾದಮೇಲೆ ಸ್ವಲ್ಪ ಪಾತ್ರೆ ಬಿದ್ದಿತ್ತಲ್ವ, ಹಾಗಾಗಿ ಡೈಲಿ ನೀನೇ ವಾಶ್ ಮಾಡ್ತೀಯಾ, ನಾನು ವಾಶ್ ಮಾಡಿಕೊಡ್ತೀನಿ ಅಂತ ನನ್ನ ಕಸಿನ್ ಹೇಳಿದ್ಲು ಪಾಪ. ಅವ್ರು ಬಂದರೆ ಏನಾದರೂ ಒಂದು ಕೆಲಸ ಮಾಡಿಕೊಟ್ಬಿಟ್ಟೆ ಹೋಗ್ತಾಳೆ, ಹಾಗಾಗಿ ಪಾತ್ರೆ ಕೂಡ ವಾಶ್ ಮಾಡ್ತಿದ್ದಾಳೆ. ನಾವು ಎಲ್ಲ ಕೆಲಸ ಮಾಡಿ ಹಾಗೆ ಕುತ್ಕೊಂಡ್ವಿ. ಅಷ್ಟರಲ್ಲಿ ಆದ್ಯ ಕೂಡ ಬಂದ್ಲು. ಸರಿ ಅಂದ್ಬಿಟ್ಟು ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಕಸಿನ್ ಕರೆದ್ಲು. ಅವಳು ಜನ ಅಂದರೆ ಒಬ್ಬಳೇ ಇದ್ದು ಇದ್ದು ಬೋರಲ್ವ, ಯಾರಾದರೂ ಬಂದ್ಬಿಟ್ರೆ ಅವಳನ್ನ ಹಿಡಿಯೋಕ್ಕೆ ಸಾಧ್ಯನೇ ಆಗೋದಿಲ್ಲ, ಆ ಥರ ಇಟ್ಬಿಡ್ತಾಳೆ. ಬಾ ಅಂದ್ರೂ ಬರೋಲ್ಲ, ಹೇಳಿದ ಮಾತು ಕೇಳೋದಿಲ್ಲ. Because ಒಬ್ಬಳೇ ಇದ್ದಾಗ ನಾನು ಹೊಡಿತೀನಿ ಬೈತೀನಿ ಅಲ್ವಾ, ಹಾಗಾಗಿ ಯಾರಾದರೂ ಇದ್ದರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವಳು ತುಂಬಾ ಹಠ ಮಾಡ್ತಾಳೆ. ಹಾಗಾಗಿ ಹೇಳಿದ ಮಾತೇ ಕೇಳಲಿಲ್ಲ, ಮಾಡಲೂ ಇಲ್ಲ ರೀಲ್ಸ್ ಅವಳು. ಸೊ ಆಟ ಆಡ್ಕೊಂಡೇ ಇದ್ಬಿಟ್ಲು ಅವ್ರ ಚಿಕ್ಕಮ್ಮನ ಜೊತೆ.
ಅದಾದಮೇಲೆ ಸಂಡೇ ಇನ್ನು ಮಂಡೇ ಹೋಮ್ವರ್ಕ್ ಕೂಡ ಇತ್ತು, ಫಿನಿಶ್ ಮಾಡಿರಲಿಲ್ಲ. ಹಾಗಾಗಿ ಹೋಮ್ವರ್ಕ್ ಕೂಡ ಫಿನಿಶ್ ಮಾಡ್ತಿದ್ದಾಳೆ ಅವಳೆ. ಏನಿಲ್ಲ, ಡಾ ಡಾಟ್ನ ಜಾಯಿನ್ ಮಾಡಿ ಕಲರ್ ಮಾಡೋದು. ಸೊ ಸಿಂಪಲ್ ಹೋಮ್ವರ್ಕ್ ಕೊಟ್ಟಿದ್ದರು. ತ್ರೀ ಬುಕ್ಸ್ ಫಿನಿಶ್ ಮಾಡಿದ್ಲು, ಒಂದು ಪೆಂಡಿಂಗ್ ಇತ್ತು. ಹಾಗಾಗಿ ಮಾಡು ಮಗನೇ, ಬೆಳಗ್ಗೆ ಅಂದರೆ ಬೇಗ ಎದ್ದೇಳಬೇಕು ಅವಳು. ಸೆವೆನ್ ಓ ಕ್ಲಾಕಿಗೆ ಎದ್ದು ರೆಡಿ ಆಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ, ಇನ್ನು ಹೋಮ್ವರ್ಕ್ ಮಾಡೋಕ್ಕೆ ಖಂಡಿತ ಆಗಲ್ಲ. ಸೊ ಹಾಗಾಗಿ ಮಾಡಿಟ್ಬಿಡು ಅಂತ ನಾನು ಅವಳಿಗೆ ಹೇಳಿದೆ. ಹಾಗಾಗಿ ಅವಳು ಹೋಮ್ವರ್ಕ್ ಕೂಡ ಮಾಡ್ತಾಯಿದ್ದಾಳೆ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you all, take care, bye.